ಗೀತಾ ಭಾಳ ಒಳ್ಳೆ ಹುಡುಗಿ. ಹ್ಞೂ ನೀನು ಸುಮ್ಮ ಸುಮ್ಮನೆ ಅವಳ ಹತ್ರ ಜಗಳ ಮಾಡ್ಕೊಂಡಿದ್ದೆ. ಎಷ್ಟು ಒಳ್ಳೆಯವಳಂದರೆ ಅವಳ ಹತ್ರ ನಿಜವಾಗ್ಲೂ ಅಷ್ಟು ಒಳ್ಳೆ ಮನಸ್ಸೈತೆ. ನೀನು ಚೆನ್ನಾಗಿರಲಿ ಅಂತಲೇ ಅವಳು ಇಷ್ಟೊಂದೆಲ್ಲ ಮಾಡಿದಾಳೆ. ಹ್ಞೂ ಅನಿಲ್ ಅಣ್ಣಂತಾಗೆ ಎಲ್ಲನ ಅನಿಲ್ ಅಣ್ಣಂತಾಗ ಮಾತಾಡಿದಾಳೆ. ಅನಿಲ್ ಅಣ್ಣಂತ ಮಾತಾಡಿರೋದಕ್ಕೆ ಪಾಪ ಗಿರ್ಜಿಂಬೆ ಅಕ್ಕವರು ಇದಾರಲ್ಲ, ಅವ್ರ ತಮ್ಮ ನನ್ನ ಕರ್ಕೊಂಬಂದಿದ್ದು. ಹ್ಞೂ ಅವರು ಎಲ್ಲ ಯಾವತ್ತನ ಹಿಂಗೆ ಮಾತಾಡಿರೋದಕ್ಕೆ ಫಸ್ಟ್ನೇ ಹೆಂಡ್ತಿ ಆದರೂ ಇದ್ದಿದ್ರೆ ಹೆಂಗೋನು ನಮ್ಮ ಕಿಟ್ಟು ಜೀವನ ಚೆನ್ನಾಗಿರೋದು, ನಮ್ಮ ಕಿಟ್ಟು ಬಾವನ ಜೀವನ ಪಾಪ ಇವಾಗ ಹಾಳಾಗಿರೋದು ನೋಡೋಕ್ಕಾಗಲ್ಲ ಅಂತೇಳಿ ಮಾತಾಡಿರೋದಕ್ಕೆ ಪಾಪ ಅವ್ರು ನನ್ನ ಕರ್ಕೊಂಬಂದಿದ್ದು. ಹ್ಞೂ
ಏನು ಮಾಡ್ತೀಯಮ್ಮ, ನನಗೆ ಬುದ್ಧಿ ಇಲ್ಲ, ಹಿಂಗೆ ಮಾಡ್ಕೆಬಿಟ್ಟೆ. ಹ್ಞೂ ಏನು ಮಾಡೋದು ಪಟ್ಟು ಹಿಂಗೆ ಮಾಡ್ಕೊಂಬಲ್ ಬಿಡು. ಹ್ಞೂ ನನ್ನ ತಮ್ಮನ ಒಳ್ಳೇನು. ನಾನು ಇನ್ಮೇಲಿಂದ ನನಗೊಂದು ಅಣ್ಕೆಯಿಂದ ಮನೆ ನೋಡೋಣ. ಹ್ಞೂ ಯಾವುದಾದ್ರೂ ಒಂದು ಮನೆ ನೋಡ್ಕೊಬಿಟ್ಟು ತುಂಬ ನೆಮ್ಮದಿಯಾಗಿ ಹೋಗಿ ಯಾವುದಾದ್ರು ಒಂದು ಕೆಲಸ ಮಾಡಿ ದುಡಿಯೋಣ. ಹ್ಞೂ ಇಲ್ಲಾಂದ್ರೆ ಏನಾದರೂ ಒಂದು ಅಂಗಡಿ ಪಂಗಡಿ ಏನಾದ್ರು ಮಾಡೋಕ್ಕಾಗುತ್ತೆ.
ಅದಕ್ಕೆ ಮತ್ತೆ ಇಲ್ಲೆಲ್ಲ ಆಡ್ಕೊಂಬ ಜನದ ಮುಂದೆ ಇವಾಗ ನಾವಿಬ್ಬರು, ಹ್ಞೂ ಇವರಿಬ್ಬರು ನಾವು ಚೆನ್ನಾಗಿರ್ಬೇಕು. ನೀವು ಅಣ್ಣ ತಮ್ಮಗಳು ಚೆನ್ನಾಗಿರ್ಬೇಕು, ಅದೇ ಮುಖ್ಯ. ಹ್ಞೂ ಬೇರೆ ಇನ್ನೇನು ಬೇಡ, ಅಷ್ಟಿದ್ರೆ ಸಾಕು. ಹ್ಞೂ ಎಲ್ಲರೂ ಚೆನ್ನಾಗಿರ್ಬೋದು. ಅಯ್ಯಪ್ಪ, ಕಿಟ್ಟು ಕಿಟ್ಟು, ಇದೇನಿದು ಇವಳ ಹತ್ರ ಮಾತಾಡ್ತಾ ಕೂತ್ಕೊಂಡಿದ್ಯಾ?
ನನ್ನ ಹೆಂಡ್ತಿ ಹತ್ರ ನಾನು ಮಾತಾಡ್ತಾ ಕೂತ್ಕೊಂಡಿದ್ದೀನಿ. ಇದೇ ನೀನು ಹಿಂಗೆ ಕೇಳ್ತಾ ಇದೀಯಾ? ಹಾಂ, ನನ್ನ ಹೆಂಡ್ತಿ ಹತ್ರ ಮಾತಾಡೋದು ತಪ್ಪಾ? ಹಾಂ, ನನ್ನ ಹೆಂಡ್ತಿ ಹತ್ರ ನಾನು ಮಾತಾಡ್ಕೊಂಡು ಕೂತ್ಕೊಂಡಿದ್ದೀನಿ.
ನಾನು ನಿನ್ನ ಹೆಂಡ್ತಿ. ಹ್ಞೂ ಇವಳು ಹೆಂಗಾದ್ಲು ನಿನ್ನ ಹೆಂಡ್ತಿ? ಹಾಂ, ಇವಳು ನಿನ್ನ ಹೆಂಡ್ತಿನ? ಹಾಂ, ನನ್ನ ಹೆಂಡ್ತಿ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ಇವಳಲ್ಲ ನಿನ್ನ ಹೆಂಡ್ತಿ. ಹ್ಞೂ ನಾನು ನನಗೆ ಈ ರೀತಿ ಮೋಸ ಮಾಡಬೇಡ. ನಾನು ಇವತ್ತು ಸ್ಟೇಷನಿಗೆ ಬರೋಣ ಅಂತಿದ್ದೆ. ಹ್ಞೂ ನಿನಗಿದೆಲ್ಲ ಬಗೆಹರ್ದಿರೋದು ಗೊತ್ತಿಲ್ಲ. ನೀನು ಬಂದು ಇಲ್ಲೇ ಇದೆಯಂತೆ. ಹಾಂ, ನಿನ್ನ ತಮ್ಮ ತಮ್ಮನ ಹೆಂಡ್ತಿ ಮಾಡಿರೋದೆಲ್ಲ ಮರ್ತೋಗ್ಬಿಟ್ಟಿದ್ಯಾ ನೀನು? ಹಾಂ, ಈಗ ನೋಡು ಎಷ್ಟು ಇದನ್ನು ಮಾಡ್ತಾ ಇದೆಯಾ ನೀನು.
ಶೈಲು, ಇಲ್ಲೋಡಿಲ್ಲಿ, ನೀನು ಸುಮ್ಮನೆ ಇಲ್ಲಿ ಗಲಾಟೆ ಮಾಡಬೇಡ. ನಾನು ಇರೋ ಅಂಥ ವಿಷಯನ ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಇಲ್ಲೋಡಿಲ್ಲಿ, ನಾನು ನಿನ್ನ ಜೊತೆ ಇದ್ದಿದ್ದು ಸುಮ್ಮನೆ ಹ್ಞೂ ಟೈಮ್ ಪಾಸ್ಗೆ. ಈಗ ನಾನು ದುಡ್ಕೊಂಬಂತಿದ್ದೆ, ನೀನು ನನಗೆ ಮಾಡಿಡ್ತಿದ್ದೆ. ನಾನು ದುಡ್ದು ಕೊಟ್ಟು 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 ಸಾಕಾಗಿತ್ತು. ಒಂದಿನ ಕೆಲ್ಸಕ್ಕೆ ಹೋಗಲಿಲ್ಲ ಅಂದ್ರೆ ನೀನು ಹೆಂಗೆ ಆಡ್ತಿದ್ದೆ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಅದಕ್ಕೇ ನಾನು ಇರೋ ಅಂಥ ವಿಷಯನ ಇದ್ದಿದ್ದಂಗೆ ಹೇಳ್ತೀನಿ. ನಾನೇನು ನಿನ್ನ ಮದುವೆ ಆಗಿರಲಿಲ್ಲ, ಏನಿಲ್ಲ. ಈಗ ನನಗೂ ಎಲ್ಲೂ ಮನೆ ಇರಲಿಲ್ಲ. ನನ್ನ ತಮ್ಮನ ಹತ್ರ ಜಗಳ ಮಾಡ್ಕೊಂಡಿದ್ದೆ, ನಮ್ಮಪ್ಪ ನಮ್ಮಮ್ಮನ ಹತ್ರ ಜಗಳ ಮಾಡ್ಕೊಂಡಿದ್ದೆ. ನನಗೆ ಯಾರು ಮಾಡಿಕ್ಕವ್ರು ಇರಲಿಲ್ಲ. ಯಾರೋ ಒಬ್ಬರು ಸಿಕ್ಕಿದ್ರೆ ಸಾಕತ್ಲಾಗೆ ಏನೋ ಒಂದಿಷ್ಟು ಅಡುಗೆ ಮಾಡಿಕ್ಕವ್ರು ಅನ್ನೋ ಒಂದು ಕಾರಣಕ್ಕೋಸ್ಕರ ಇದ್ದೆ. ಇವಾಗ ನನ್ನ ಹೆಂಡ್ತಿ ಬಂದಿದ್ದಾಳೆ, ಅವಳು ಕಂಪ್ಲೇಂಟ್ ಎಲ್ಲ ಕೊಟ್ಟು ಇವಾಗ ಈ ರೀತಿ ನಾನು ಸರಿ ಮಾಡಿದ್ದಾಳೆ. ನಾನು ನನ್ನ ತಮ್ಮ ತಮ್ಮನ ಹೆಂಡ್ತಿ ನಾವೆಲ್ಲರೂ ಚೆನ್ನಾಗಿದ್ದೀವಿ. ಈಗ ನಮ್ಮ ಮಧ್ಯೆ ನೀನು ಬರಬೇಡ, ನೀನು ಮಾತಾಡಬೇಡ, ನಿನ್ನ ಪಾಡಿಗೆ ನೀನು ಹೋಗಿ ನೀನು ನಿನ್ನ ಜೀವನ ನೀನು ನೋಡ್ಕೊ, ಸರಿನಾ? ನಾನೇನು ಇಷ್ಟು ದಿವಸ ಇದ್ರೂ ನಿನಗೆ ದುಡ್ದು ಹಾಕಿದ್ದೀನಿ, ಹ್ಞೂ ತಂದು ಹಾಕಿದ್ದೀನಿ. ನನ್ನಿಂದ ನೀನು ಇಷ್ಟು ದಿನ ಜೀವನ ಮಾಡಿದೀಯ. ಹ್ಞೂ ಇನ್ಮೇಲೆ ನಿನ್ನ ಜೀವನ ನೀನು ನೋಡ್ಕೊಂಡು ನಿನ್ನ ಪಾಡಿಗೆ ನೀನು ಚೆನ್ನಾಗಿರು.
ಅಯ್ಯೋ ಮನ್ಯಾಳ, ಹ್ಞೂ ಇಂಥ ಮೋಸ ಮಾಡಕ್ಕೆ ನೀನೇ ಬೇಕೇನೋ? ಅವತ್ತೇನಂತ ಹೇಳೋದು ಹೇಳು. ನಾ ಹೋಗಲ್ಲ, ನಾನು ಏನೇ ಅಂದರೂ ಹೋಗಲ್ಲ. ನಾನು ಇಷ್ಟು ದಿವಸ ಅವಳು ಓಡೋಗ್ಯವಳೆ. ಹ್ಞೂ ಅಂಥವಳ ಜೊತೆಗೆ ಹೋಗಿ ನಾನು ಕಾಪ ಮಾಡ್ತೀನಿ, ಅಂಥವಳನ್ನ ನಾನು ಮಾತಾಡಿಸ್ತೀನಿ, ಅಂಥವಳ ಹತ್ರ ನಾನು ಹೋಗಿ ಚೆನ್ನಾಗಿರ್ತೀನಿ, ಹಂಗೆ ಹಿಂಗೆ ಅಂತ ಹೇಳಿ ಎಷ್ಟೆಲ್ಲ ಬೊಗ್ಲಾಡ್ದವನು ಇವತ್ತು ನೋಡು ಹೆಂಗಿದ್ಯಾ ಮನ್ಯಾಳ.
ಮುಚ್ಕೊಂಡು ಹೋಗಿ. ನೀನು ಇಟ್ಟಿರ್ಲಿಲ್ವೇನೆ? ಹಾಂ, ನೀನು ಯೋಚನೆ ಮಾಡಬೇಕಾಗಿತ್ತು, ಅವನು ಗಂಡಸು. ಹ್ಞೂ, ನೀನು ಯೋಚನೆ ಮಾಡಬೇಕಾಗಿತ್ತು. ನಿನಗೆ ನಯ ಭಯ ಅನ್ನೋದಿದ್ರೆ ನೀನು ಹಿಂಗೆ ಮಾಡ್ತಿರ್ಲಿಲ್ಲ. ಸುಮ್ಮನೆ ಹೋಗು. ಹ್ಞೂ, ಇವಾಗ ಏನೇಂದ್ರು ನಾನು ನನ್ನ ಗಂಡನ ದೂರ ಮಾಡೋಕ್ಕಾಗಲ್ಲ. ನಾನು ನನ್ನ ಗಂಡ ಇನ್ಮೇಲೆ ನೆಮ್ಮದಿಯಾಗಿರ್ತೀವಿ. ಹ್ಞೂ, ಹೋಗು ಸುಮ್ಮನೆ. ಏನು ನಮಗೇನು ತಲೆ ಕೆಡಿಸ್ತೀಯ? ಓ, ಅದು ಹೆಂಗೆ ಬಿಟ್ಬಿಡ್ತಾರೆ? ನಾನು ಬಿಟ್ಬಿಡಲ್ಲ ಬಿಡು. ಅದು ಹೆಂಗೆ ಬಿಡ್ತೀನಿ? ಓ, ಈ ನನ್ನ ಮಗನ ನೀ ಮೋಸ ಮಾಡಿದ್ರೆ ಹೋಗ್ಬೇಕಾದ್ರೆ ಏನಂತ ಹೇಳೋದ? ಅಯ್ಯೋ, ಅಲ್ಲಿ ಓಪರ್ ಮಂಡೆ ಇಷ್ಟು ದಿವಸ ಓಡೋಗ್ಯವಳೆ, ಓಡೋದವಳ ಜೊತೆಗೆ ಹೋಗಿ ನಾನು ಜೀವನ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಹೇಳಿ ಹೇಳೋದ. ಹೇಳೋದ್ರೆ ಬೇಡ, ನನ್ನ ಮಗ ಇವಾಗ ಚೆನ್ನಾಗಿದ್ದಾನಲ್ಲ. ಹ್ಞೂ, ತಮ್ಮನ್ ತಾಸು ಏನಕ್ಕ ಇದ್ದಾನೆ ಇವಾಗ, ಗೀದನ್ ತಾಸು ಏನಕ್ಕ ಇದ್ದಾನೆ, ಎಲ್ಲರ ತಗು ಏನಕ್ಕ ಇದ್ದಾನೆ. ಹ್ಞೂ, ಬುದ್ಧಿವಂತ ಆದ್ನಲ್ಲ, ಅಷ್ಟೇ ಸಾಕು, ಹೋಗು. ಹ್ಞೂ, ಇಷ್ಟು ದಿನ ದುಡ್ದು ಹಾಕ್ಯವನಿ, ನಿನಗೆ ಯಾರು ತಂದು ಹಾಕಾರಿರ್ಲಿಲ್ಲ. ನನ್ನ ಮಗ ತಂದು ಹಾಕ್ಯವನಿ, ನೀನು ಮಾಡಿಕ್ಕಿದೀಯ. ಅದ್ಕೋ ಅದ್ಕೋ ಸರಿ ಸಾಟಿ ಆಗೈತೆ ಅಷ್ಟೇನೆ. ಹ್ಞೂ, ನೀನು ಸುಮ್ಮನೆ ಮಾತಾಡಬೇಡ, ಇಲ್ಲಿಂದ ನಾ ಹೋಗೋದ್ ಕಲಿ. ಹ್ಞೂ, ಅವ್ರ ತಗೇನ ಮಾತಾಡ್ಬಿಟ್ಟಿದೀಯ ಅಂದ್ರೆ ನೋಡು. ಅಲ್ಲ ನೋಡಿ, ಎಂಥ ಮೋಸ ಮಾಡ್ತೀಯಲ್ಲೋ ಮನೆಯಾಳ. ಹ್ಞೂ, ಇಂಥ ಮೋಸ ಮಾಡಕ್ಕೆ ನೀನೇ ಬೇಕಾಗಿತ್ತೇನೋ? ನಾನು ಅಂದ್ಕೊಂಡ್ರೆ ನಿನ್ಗೆ ಒಳ್ಳೇದಾಗಲ್ಲ. ಹಾಂ, ನಾನು ಎಷ್ಟು ಬೇಜಾರಾಗಿದ್ದೀನಿ ಅಂದ್ರೆ ನಿಜವಾಗ್ಲೂ ಅಷ್ಟು ಬೇಜಾರಾಗಿದ್ದೀನಿ. ಹಾಂ, ಇಲ್ಲೋಡು, ನನ್ನ ನನ್ನ ನಾನಿವತ್ತು ಎಷ್ಟು ನನಗೆ ಮನ್ಸಿಗೆ ನೋವಾಗೈತೋ ಅಷ್ಟೇ ನಿನಗೂ ಕೆಟ್ಟದ್ದಾಗುತ್ತೆ ನೋಡು. ಹ್ಞೂ, ಈ ರೀತಿ ಮೋಸ ಮಾಡಬಾರ್ದು ಯಾರಿಗೂ. ಹ್ಞೂ, ಅಲ್ಲ ನೋಡಿ, ಎಂಥ ಕೆಲಸ ಮಾಡಿದೀಯ. ಏನು ತಮ್ಮ ಅಂದರೆ ಆಗಲ್ಲ ಅಮ್ಮಂಗಿದ್ದೆ, ತಮ್ಮನ ಹೆಂಡ್ತಿ ಅಂದರೆ ಎಂತೆಂಥ ಮಾತು ಅಂದಿದ್ದ. ಹ್ಞೂ, ಇವ್ರಾಗತಿಗೆ ಮನೆ ಬಾಕ್ಲಾಕ್ ಬಿಡ್ಕೊಂಡು ಅವ್ರು ನಿನ್ನ. ಹ್ಞೂ, ಎಂತೆಂಥ ಮಾತು ಮಾತಾಡಿ ಎಷ್ಟೆಲ್ಲ ಇದು ಮಾಡ್ದವನು ಇವಾಗ ನೋಡು. ಹ್ಞೂ, ಹೆಂಗಿದ್ದಾನೆ. ನಾನು ಯಾಕೋ ಬರಲಿಲ್ಲ ಇವಳು ಅಂತ ತಿಳ್ಕೊಂಡಿದ್ದೆ. ಓ, ಈಗ ನೋಡೇವಳೆ, ಈಗ ಪೆತ್ ಪಿತ್ತ ನೆತ್ತಿಗೇರ್ದಂಗೆ ಆಗೈತೆ. ಈಗ ಇವನ್ ಜೀವನ ನಾವು ಸರಿ ಮಾಡಿದೀವಿ. ನೀನೇನೇ ತಿಪ್ಪಲ್ರಾಗ ಹಾಕಿರ್ ನಿನ್ನ ಜೊತೆ ಬರೋದಿಲ್ಲ. ಇದ್ಮೇಲೆ ನಾವು ಅವರು ಎಲ್ಲರೂ ಚೆನ್ನಾಗಿರ್ತೀವಿ. ನೀನು ಹಿಂಗೆ ನೋಡಿ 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 ಒಟ್ಟುರ್ಕಮದೆಯ, ಸುಮ್ಮನೆ ಮುಚ್ಕೊಂಡು ಹೋಗು, ಅವನಂತೂ ಬರೋದಿಲ್ಲ. ಇಷ್ಟು ದಿವಸ ನೀನು ಮಾಡಿ ಇಕ್ಕವನೇ, ತಂದಾಕ್ಯವನೇ, ಎಲ್ಲನ ನಿನ್ನ ಸಾಕ್ರಿ ಮಾಡಿದಾನೆ. ಅವನ ಬಗ್ಗೆ ನಾವು ಸುದ್ದಿಗೆ ಬಂದಿದ್ದೀ ಅಂದ್ರೆ ಗ್ರಾಚಾರ ನೆಟ್ಗಿರೋದಿಲ್ಲ ಅಷ್ಟೇನೆ. ಬರ್ದಂಗಿರ್ತಾರೆ, ಕೇಳ್ದಂಗಿರ್ತಾರೆ. ಎಂಥ ಮೋಸ ಮಾಡಿರೆ ಯಾರೂ ಉದ್ಧಾರ ಆಗಲ್ಲ. ನಾನು ಕಂಪ್ಲೇಂಟ್ ಮಾಡ್ತೀನಿ. ಹ್ಞೂ, ನಾನು ಕಂಪ್ಲೇಂಟ್ ಕೊಡ್ತೀನಿ ತಡಿ ನೋಡಮಂತೆ. ಇಂಥದ್ದು ನೀನೇನೋ ಮಾಡೋದು ಮನೆಯಾಳ, ನಿನ್ನ ಮನೆಯಾಳಾಗ ಹೋಗ, ನೆಗದು ಬಿದ್ದೋಗ, ಇಂಥದ್ದೇನೋ ನೀನು ನನಗೆ ಮಾಡೋದು. ಹ್ಞೂ, ಇವರೆಲ್ಲ ಯಾವ ಸೇನಕ್ಕಾದ್ರೆ ತಾಯಿ? ಇವ್ರ ಬೆಳ್ಕರಿ ಎತ್ತಿ ಸೇನಕ್ಕಾಗ್ಯವ್ರಿ. ಹ್ಞೂ, ಓ ಏನಪ್ಪ ಕಿಟ್ಟು, ಹಾಂ ಇವಾಗ ಹೆಂಡತಿ ಜೊತೆಗೆ ಇದೆಯೇನು? ಕಂಡ್ಲಲ್ ತಮ್ಮ, ಹೆಂಡತಿ ಜೊತೆಗೆ ಇಲ್ದಲೇನೆ ಮತ್ತೆ ಯಾರ ಜೊತೆಗೆ ಇರ್ತಾನೆ? ಹೆಂಡತಿ ಬಂದವಳೆ ಮತ್ತೆ ಹೆಂಡತಿ ಜೊತೆಗೆ ಇದ್ದಾನೆ. ಇಷ್ಟು ದಿವಸ ಅಂತನು ಓತವ್ರು ಇವಾಗ ಹೊಸ್ತ ಮದುವೆ ಆದಾರ ಇದ್ದಂಗೆ ಇದ್ದಾರೆ. ಹ್ಞೂ, ಇವಳೇನು ಮದುವೆ ಆಗಿರ್ಲಿಲ್ಲ ಕಣೆ ಅವನು. ಹ್ಞೂ, ಸುಮ್ಮನೆ ಟೆಂಪ್ರವರಿಗೆ ಇದ್ದಿದ್ದು. ಅವನಿಗೂ ಇನ್ನೇನು ಯಾರು ಇರಲಿಲ್ಲ ಮಾಡಿಕ್ಕರು. ಅವ್ನು ದುಡ್ದು ಹಾಕಿ ಅವ್ನು ಇಷ್ಟು ದಿನ ದುಡಿಸ್ಕೊಂಡವಳೆ, ದುಡ್ಡು ಇಸ್ಕೊಂಡವನೆ ಅಂತಾಗೆ ಇಸ್ಕೊಂಡವಳೆ. ಅಲ್ಗು ಅಲ್ಗು ಸರಿ ಸಟಿ ಆಗೈತೆ ಅಷ್ಟೇನೆ. ಹ್ಞೂ, ಇನ್ನು ಅವಳಿಗೂ ಅವನಿಗೂ ಏನು ಸಂಬಂಧ ಇಲ್ಲ ಕಣ್ಲಲ್ ತಮ್ಮ. ನೋಡ್ಲಲ್ ತಾಂಟಿ ಎಷ್ಟು ಮೋಸ ಮಾಡ್ದ ಮನೆಯಾಳ. ಹ್ಞೂ, ನಾನು ಹೇಳೋದಕ್ಕೆ ಇಲ್ಲ ನಾನು ಹೋಗಲ್ಲ ಅಂತ ಬೊಗಳಾಡೋನು. ಇವಾಗ ನೋಡಿ ಹೆಂಡತಿ ಜೊತೆಗೆ ಹೆಂಗೆ ಬಂದು ಇವರೆಲ್ಲ ಹೊಂದ್ಕೊಂಡು ಎಂಥ ಸೆನಕ್ಕೆ ಬೆಳಕರಿ ಎತ್ ಬಂದಾಗ್ಯವ್ರಿ. ಹ್ಞೂ, ಯಾವಾಗ ಬಂದರು ಏನು ಅಂತ ಗೊತ್ತಿಲ್ಲ. ರಾತ್ರಿನೇ ನನ್ಗೆ ಯಾರ ಹೇಳಿರು, ಏ ಕಾರ್ನ ಬಂದರು ಯಾರ್ಯಾರೇನ ಅಂತ. ನಾನು ಇನ್ನೆಲ್ಲಿ ಇವನೇನು ಬಂದಿರಲ್ ಬಿಡು ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಏನು ಮನೆಯಾಳ ನೋಡಿ ಅಂತದ್ ಮಾಡ್ತಾನೆ. ಹ್ಞೂ, ನಾನು ಇವನು ಬಂದಿರಕ್ಕಿಲ್ಲ ಸಾಮಾನ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಂದವ್ನು ನೋಡು ಎಂಥ ಮೋಸ್ಕಾರ ಮೋಸ ಮಾಡ್ತಾನೆ, ಮೋಸ್ಗಾರ. ಹ್ಞೂ, ಇಂಥದ್ದೇ ಮಾಡೋದು ಇವನು, ಇಂಥದ್ದು ಮಾಡಬಾರ್ದು ಯಾರಿಗೇ ಆಗಲಿ. ಹ್ಞೂ, ಇವನು ಉದ್ಧಾರ ಆಗಲ್ಲ, ನೀನು ಮೋಸ ಮಾಡ್ದಾನು ಯಾವನು ಉದ್ಧಾರ ಆಗಲ್ಲ. ನೀನು ಎಷ್ಟು ಮಾತಾಡಿದ್ರು ಇಷ್ಟೇನೆ, ಸುಮ್ಮನೆ ಕೆಲ್ಸಕ್ಕೆ ಬರ್ದವೆಲ್ಲ ಇಲ್ಲಿ ಮಾತಾಡಬೇಡ.
ಅಷ್ಟೇ ಮತ್ತೆ ಅವಳು ಎಷ್ಟು ಮಾತಾಡಿದ್ರು ಇಲ್ಲೇನಾಗ ಅಂಥದ್ದೇನಿಲ್ಲ. ಹ್ಞೂ ಕಿಟೋ, ಇದಕ್ಕೆ ಏನೈತೋ ಅದನ್ನು ನೀನು ಹೇಳ್ಬಿಡು ಮಕ್ಕಳ್ದಂಗೆ ಅಷ್ಟೇನೆ. ಸುಮ್ಮನೆ ಸುಮ್ಮನೆ ಇದ್ದಷ್ಟು ಅವಳು ಜಾಸ್ತಿ ಆಗುತ್ತೆ. ಮಕ್ಕಳ್ದಂಗೆ ಅದು ಏನೈತೋ ಅದನ್ನ ಹೇಳ್ಬಿಡು ಸುಮ್ಮನೆ. ಮಾಡಬಾರ್ದಾಗಿತ್ತು ಕಣೋ ಕಿಟ್ಟೋನು ನೀನು. ಅಲ್ಲ ಪಾಪ ಅವಳ ಜೊತೆಗಿದ್ದು ಅವ್ಳು ನೋಡ್ಲಲ್ ತಂಟಿ, ಇದು ಎಂತ ಮೋಸ ಸುಮ್ಮನಿರ್ಲಲ್ ತಂಟಿ. ಹ್ಞೂ ಅವಳು ನೆಟ್ಟಿಗಿರಳಾಗಿದ್ರೆ ಹಾಂ ಕೇಳೋಣ ನನ್ನ ಮದುವೆ ಆಗುವಂತ ಮದುವೆ ಆಗ್ದಲೆ ಸುಮ್ಮನೆ ಮನೆಗೆ ಇಕ್ಕೊಂಡು ಎಷ್ಟು ಆಟ ಆಡಿದ್ಲು. ಓ ಇವಳು ಬುದ್ಧಿ ಎಲ್ಲ ಗೊತ್ತೈತೆ. ಓಹೋ ಅಂತಾಗೆ ದುಡಿಸ್ಕೊಂಬಕ್ ಮಾತ್ರ. ಏ ಇವಾಗ ನೀನು ಏನೇ ಮಾತಾಡೋದಿದ್ರು ಹೋಗಲ್ಲೇ ನಾನು ಬೊಗ್ಲಾಡು, ಇಲ್ಲೆಲ್ಲ ಮಾತಾಡ್ಬೇಡ. ನಾವೆಲ್ಲರೂ ಚೆನ್ನಾಗಿದ್ದೀವಿ, ಇನ್ನು ಹಿಂದೇನು ನಡೆಯಲ್ಲ. ಈಗ ಪೊಲೀಸ್ನರೇ ಅವರಿಬ್ಬರದ್ದು ರಿಜಿಸ್ಟರ್ ಮ್ಯಾರೇಜ್ ಮಾಡಿಸಿದ್ದಾರೆ. ನೀನು ಏನೇ ಕಂಪ್ಲೇಂಟ್ ಕೊಟ್ಟು ನೀನು ಏನೇ ಮಾಡ್ತೀನಿ ಅಂದರೂ ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಷ್ಟೇ ಕಣ್ಕಿಟ್ಟು. ಯಾತು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಇನ್ಮೇಲಿಂದಾನ. ಹ್ಞೂ ಇವಳು ಎಷ್ಟನ ಮಾತಾಡ್ಕೊಂಬ್ಲೆ ಎಷ್ಟನ ಬೊಗ್ಲಾಡ್ಕೊಂಬ್ಲೆ, ಸುಮ್ಮನೆ ಹೋಗ್ರಿ ಎದ್ದು ಹೊರಕ್ಕೆ. ಹ್ಞೂ ಒಳಕ್ಕೆ ಹೋಗ್ರಿ. ಹ್ಞೂ ಸುಮ್ಮನೆ ಎದ್ದು ಒಳಕ್ಕೆ ಹೋಗಿ ಬದ್ಕ ಬಾಳ ನೋಡ್ಕೆ ಹೋಗ್ರಿ. ಮನೆಗಿನೇ ಮಾಡ್ಕೊಂಡು ಬೇರೆ ಇರೋದ ಏನಾನ ಒಂದು ಮಾಡ್ಕೆ ಹೋಗ್ರಿ. ನೋಡು, ನನ್ನ ಕಣ್ ಮುಂದೆಲೇನೆ ನೀವಿಬ್ರು ಹೆಂಗೆ ಖುಷಿ ಖುಷಿಯಾಗಿರ್ತೀರ ಅಂತ ನಾನು ನೋಡ್ತೀನಿ. ಹ್ಞೂ ನಿಮ್ಮಿಬ್ರನ್ನ ಖುಷಿಯಾಗಿರಕ್ಕೆ ನಾನಂತೂ ಬಿಡಲ್ಲ. ನನಗೆ ಮೋಸ ಮಾಡಿ ಏಳು ಜೊತೆ ಖುಷಿಯಾಗಿರಕ್ಕಂತೂ ನಾನು ಬಿಡಲ್ಲ. ನೋಡು ಅದು ಏನು ಮಾಡ್ತೀನಿ ಅಂತ ನಿನಗೆ ನನಗೆ ಗೊತ್ತಿಲ್ಲ, ಅದನ್ನ ಮಾಡ್ತೀನಿ. ಹ್ಞೂ ನೋಡು ಏನಾಗುತ್ತೆ ಅಂತ ಹೇಳಿ.
ಹೋಗಿ ನಿನ್ನಂತಾರ ನಾನು ಎಷ್ಟು ಜನ ನೋಡಿಲ್ಲ. ಏನು ಎದುರಿಸ್ತಾ ಇದೀಯಾ? ಸುಮ್ಮನೆ ಇಲ್ಲಿಂದ ನಾ ಹೋಗೋದು ಕಲಿ. ಹಾಂ, ಸುಮ್ಮನೆ ಮಾತಾಡ್ಬೇಡ. ನನಗೆ ಮಾತಾಡ್ಬಿಟ್ಟಿದ್ದೀಯ ಅಂದ್ರೆ ಸರಿಯಾಗೋದಿಲ್ಲ ನೋಡು ಶೈಲು, ಹೇಳಿರ್ತೀನಿ. ಒಳ್ಳೆ ಮಾತಲ್ಲ ಹೇಳ್ತಾ ಇದ್ದೀನಿ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗು.
ಹೋಗ್ತೀನಿ ತಡಿ, ನೋಡು ನಿನ್ಗೆ ಏನು ಮಾಡ್ತೀನಿ ಅಂತೇಳಿ ನನಗೆ ಗೊತ್ತಿಲ್ಲ. ಹ್ಞೂ ಮಾಡ್ತೀನಿ. ಹ್ಞೂ ನಾನು ನೀವಂತೂ ಉದ್ಧಾರ ಆಗಲ್ಲ. ನನಗೆ ಮೋಸ ಮಾಡ್ದ ನನ್ನ ಮಕ್ಕಳು ಯಾವತ್ತೂ ಉದ್ಧಾರ ಆಗಲ್ಲ. ರಾತ್ರಂದ್ ರಾತ್ರಿ ಬಂದು ಮನೆಯಾಗ ಸೇರ್ಕೊಂಡು ಹಾಂ ಎಷ್ಟು ಅಲ್ಲ ಇಲ್ಲಿಂದ ಹೆಂಗೆ ಹೋದಾನು ನೀನು ಹೆಂಗೆ ಬಂದಿದ್ಯಾ, ಎಷ್ಟು ತಲೆ ಕೆಡ್ಸಿರ್ಬೇಡ ಇವರೆಲ್ಲ ನೀನು ಸೇರ್ಕೊಂಡು. ಮಾತಾಡ್ಬೇಡ, ಸುಮ್ಮನೆ ಹೋಗೋದ್ ಕಲಿ. ತಿರ್ಗಿ ಏನಿಲ್ಲ ಅವಳು ವಿಜಿ ಸಿಟ್ಟು ಬಂದ್ಬಿಟ್ರೆ ಅವಳು ನಿನ್ನೂ ಇನ್ನೂ ನೋಡಿಲ್ಲ ನೀನು. ನೋಡಿದ್ರಲ್ಲ ವೀಕ್ಷಕರೇ, ನನಗಂತೂ ನೋಡಿದ್ರೆ ತುಂಬ ಬೇಜಾರಾಗ್ತೈತೆ. ಹ್ಞೂ ನನಗೊಂಥರ ಅರ್ಗಿಸ್ಕೊಂಬಕ್ಕೆ ಆಗ್ತಾ ಇಲ್ಲ ಕಿಟ್ಟನ್ನ. ಹಿಂಗೆ ಬಂದು ಇವಳ ಜೊತೆ ಇರೋದನ್ನ ನೋಡೋಕೆ ಹೆಂಗೆ ಹೋದವನು ಇವತ್ತು ಹೆಂಗೆ ಬಂದವನೇ ಯಪ್ಪ, ನನಗಂತೂ ಸಹಿಸ್ಕೊಂಬಕ್ಕೆ ಆಗ್ತಿಲ್ಲ ಹೋಗತ್ಲಾಗೆ. ನೋಡ್ತಾ ಇರಿ ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.